ಕೆ ಬೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಗೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಂಎಸ್ ವೀಣಾ ದಿಢೀರ್ ಭೇಟಿ ನೀಡಿದರು. ಪಂಚಾಯಿತಿಯಲ್ಲಿ ಕೆಲವು ಕಡತಗಳನ್ನು ಪರಿಶೀಲಿಸಿದ ಅವರು, ಬೇಕಾಬಿಟ್ಟಿಯಾಗಿ ಹಣ ಖರ್ಚು ಮಾಡಲಾಗಿದೆ, ಇದಕ್ಕೆ ಕಡಿವಾಣ ಹಾಕುವಂತೆ ಪಿಡಿಒ ಪೂರ್ಣಿಮಾ ಅವರಿಗೆ ಸೂಚಿಸಿದರು. ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಪ್ರತಿ ಸೋಮವಾರ ಸಾರ್ವಜನಿಕರ ಕುಂದುಕೊರತೆ ಸಭೆಗಳನ್ನು ಆಯೋಜಿಸುವಂತೆ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಸೂಚಿಸಿದ ಹಿನ್ನೆಲೆಯಲ್ಲಿ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲೂ ಸಾರ್ವಜನಿಕರ ಕುಂದುಕೊರತೆ ಸಭೆ ನಡೆಯಿತು. ಸಾರ್ವಜನಿಕರು ಸರ್ಕಾರಿ ಕೆಲಸಗಳಿಗೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಕಚೇರಿಗಳಿಗೆ ಅಲೆಯುವುದನ್ನು ತಪ್ಪಿಸುವ ಉದ್ದೇಶದಿಂದ ಹಾಗೂ ನಿಗದಿತ ಅವಧಿಯೊಳಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಅವರ ಆದೇಶದಂತೆ ಪ್ರತಿ ಸೋಮವಾರ ಸಾರ್ವಜನಿಕ ಕುಂದುಕೊರತೆ ಸಭೆ ಆಯೋಜಿಸುವಂತೆ ತಾಲೂಕಿನ ಎಲ್ಲ ಪಿಡಿಒಗಳಿಗೆ ಸೂಚಿಸಲಾಗಿದೆ. ಸಭೆಯಲ್ಲಿ ಕುಡಿಯುವ ನೀರು, ರಸ್ತೆ, ಬೀದಿ ದೀಪ, ಸ್ವಚ್ಛತೆ ಸೇರಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಇತರೆ ಎಲ್ಲ ವಿಷಯಗಳ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಅಥವಾ ದೂರು ಸಲ್ಲಿಸಬಹುದು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಈ ಕುರಿತು ನಿಗದಿತ ಕಾಲಮಿತಿಯೊಳಗೆ ಕ್ರಮ ತೆಗೆದುಕೊಳ್ಳುವಂತೆ ತಾಲೂಕು ಪಂಚಾಯಿತಿ ಇಒ ವೀಣಾ ಸೂಚಿಸಿದರು. ಈ ವೇಳೆ ಪಿಡಿಒ ಪೂರ್ಣಿಮಾ ಹಾಜರಿದ್ದರು.
ಇದಾ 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 ನೋಡಿ, ಬನ್ನಿ ಶ್ಯಾಮ ಹತ್ರ ಹೇಳಮ್ಮ ಪೂರ್ಣಿಮಾ. ಶ್ಯಾಮ ಹತ್ರ ತೋರಿಸ್ಕೊಂಡು ಇದು ಮಾಡೋಣ. ಒಂದು ಒರಿಜಿನಲ್ ಇಟ್ಕೊಂಡಿಲ್ವಾ ನೀವು ನಿಮ್ಮ ಮನೇಲಿ?
ಇತ್ತು, ಅದು ಖಾಲಿ ಆಗ್ಬಿಟ್ಟಿದೆ. ಮತ್ತೆ ಅದಕ್ಕೆ ಇತ್ತು, ಅದಕ್ಕೆ ಬಿಟ್ಟಿದ್ವಿ.
ಅಲ್ಲ, ನಮ್ಗೆ ಅರ್ಜಿ ಕೊಟ್ರು ನಾವು ಕೊಟ್ಟಿರೋ ಒರಿಜಿನಲ್ ಇರ್ಬೇಕಲ್ಲಿ. ಪತ್ರ ವಿತರಣೆ ಮಾಡಿರೋದ್ರ ಪಟ್ಟಿ ಇರುತ್ತೆ.
ಇವಾಗ 4 ತಿಂಗಳು ಮಂಗಳವಾರ ರೋಡ್ ನೋಡಿದೆ. ಇದು ಅದೇ ಇನ್ನು ಅಕ್ಕಪಕ್ಕ ತರಬೇಕು, ಅಕ್ಕಪಕ್ಕ ತರಬೇಕು ಕೊಡಿಕ.
ಬೇರೆಯವ್ರದ್ದು, ಅಕ್ಕಪಕ್ಕದ ಬೇರೆಯವ್ರದ್ದು ಇಸ್ಕೊಂಡು ಹೋಗಿ.
ಆಯ್ತು, ಒಂದೆರಡು ಮೂರು ಸೀಲು ಸಿಗ್ನೇಚರ್ ಹಾಕಿರೋದನ್ನ ತಂದ್ಕೊಡಿ.
ಒಂದ್
ಅಕ್ಕ ಯಾವ್ದೋ ಒಂದು ಕೊಡಿ, ನೀವು ಸರಿ ಇಲ್ಲ ಅಂತ ಹೇಳಿದ್ರು.
ಹೌದಾ? ಸೀಲ್ ಇಲ್ಲ, ಸೈನ್ ಇಲ್ಲ.
ಅದಕ್ಕೆ ಒಂದು
ಅದಕ್ಕೆ ಬೇರೆಯವ್ರದ್ದು ಇಸ್ಕೊಂಡು ಹೋಗಿ, ಶ್ಯಾಮನ ಹತ್ರ ಜೆರಾಕ್ಸ್ ಕೊಡ್ತಾರೆ.
ಆಗ ಒಂದು ತಿಂಗಳು, ಒಂದೂವರೆ ತಿಂಗಳು ಆಯ್ತು ಮೇಡಮ್.
ಕಳ್ಸಿದ್ನಲ್ಲಮ್ಮ ಒಂದೆರಡು ನಿಮ್ಮನ್ನೆಲ್ಲ ಅದು.
ಇಲ್ಲ ಮ್ಯಾಮ್, ಇವ್ರದ್ದು ಕಳ್ಸಿಲ್ಲ, ರಿಜೆಕ್ಟ್ ಮಾಡಿಸಿ ಅಂತ ಹೇಳಿ.
ಈಗ ನಾಳೆಗೆ ಇಲ್ಲೇ ಫೋನ್ ತಗೋ. ಅದು ಯಾವ್ದು ಹೆಸರು ಹೇಳ್ಬಿಟ್ರೆ ಮೇಡಮ್, ಅದೇ ಮೇಡಮ್ ಬಂದ ತಕ್ಷಣ ಇಮಿಡಿಯೇಟ್ ರಿಜೆಕ್ಟ್ ಮಾಡಿಸಿ ಮೇಡಮ್ ನೆನೆಸ್ಬೇಕಂತೆ ಅಂತ.
ರಾಧಾ
ಹಾ? ರಾಧಿಕಾ ಅಲ್ಲ?
ರಾಧಾ ಮಹಾದೇವ್.
ರಾಧಾ ಮಹಾದೇವ್.
ಮಾಡ್ಸಿ.
ಎನ್ ಬೆಟ್ಟಳ್ಳಿ ಮೇಡಮ್.
ಇವತ್ತೇ ಮಾಡ್ತೀನಿ, ಸಂಜೆ ಅಷ್ಟರಲ್ಲಿ ವಾಪಸ್ ಕಳಿಸ್ತೀನಿ. ಅವತ್ತು ಅಲ್ಲೇ ಬೆಟ್ಟಳ್ಳಿದು ಸುಮಾರು ಮಾಡಿದ್ದೀನಿ ಇದರಲ್ಲಿ.